ನಮಸ್ಕಾರ. ಇವತ್ತು ನ- ಇವತ್ತು ನನ್ನ ಜೊತೆ ಸಬ್ ಇನ್ಸ್ಪೆಕ್ಟರ್ ನಮ್ಮ ಬಂಡೆಪಾಳ್ಯ ಸ್ಟೇಷನ್ ಇದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ತೇನೆ. ಅವ್ರ ಹೆಸರು ಸಹ ರಾಜೇಶ್ ಅಂತ. ಸೊ ಇವತ್ತು ನಾನು ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ ರಾಜೇಶ್ ಅವರು ಒಂದು ಇಂಪಾರ್ಟೆಂಟ್ ವಿಚಾರ ನಿಮ್ಮ ಹತ್ರ ಡಿಸ್ಕಸ್ ಮಾಡೋದಿತ್ತು. ನಿಮ್ಮ ಹತ್ರ ಅಂತಂದರೆ ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರುವಂಥ ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಇಂಪಾರ್ಟೆಂಟ್ ವಿಚಾರನ ನಮ್ಮ ಜೊತೆ ಹಂಚ್ಕೊಳ್ಳೋ ಉದ್ದೇಶದಿಂದ ನಾನು ಲೈವ್ ಬಂದೀನಿ ಭಾಳ ದಿವಸ ಆದಮೇಲೆ. ಅದಕ್ಕೆ ಮುಂಚೆ ವಿಶ್ ಮಾಡೋದೇ ಮರ್ತೋಗ್ಬಿಟ್ಟೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾಗೂ ವರ್ಷ ತೊಡಗಿನ ಶುಭಾಶಯಗಳು. ಆ, Rajesh, we just discussing one important thing.
ಹಾಂ sir. ಹಾಂ ಸರ್.
ತುಂಬ ಇಂಪಾರ್ಟೆಂಟ್ ಏನಂತಂದರೆ, ಎಲ್ಲ ಈಗ ಎಕ್ಸಾಮ್ಸ್ ಮುಗೀತು, Second P U C exams ಮುಗೀತು, ಇನ್ನು ನೆಕ್ಸ್ಟು ಟೆಂತ್ ಎಕ್ಸಾಮ್ಸ್ ಮುಗಿಯುತ್ತೆ.
ಹಾಂ sir. ಹಾಂ ಸರ್.
ಸೊ ಆಬ್ವಿಯಸ್ಲಿ ಎಲ್ಲರೂ ಹಾಲಿಡೇಗೆ ಹೋಗಬೇಕು, ರಿಸಾರ್ಟ್ಗೆ ಹೋಗಬೇಕು, ತಿರುಪತಿಗೆ ಹೋಗಬೇಕು, ದೇವರ ದರ್ಶನ ಹೋಗಬೇಕು, ಊರಬ್ಬ, ಜಾತ್ರೆ, ನೆಂಟರು, ಹೀಗೆ ಹೋಗುವಂಥದ್ದು ಆಬ್ವಿಯಸ್ಲಿ ಎಲ್ಲರೂ ಹೋಗಿ ಹೋಗ್ತಾರೆ.
ಹಾಂ ಸರ್, ಮತ್ತು ಜಾತ್ರೆಗಳೆಲ್ಲ ಇದಾವೆ ಸರ್.
And nothing wrong in it ಹೋಗೋದ್ರಲ್ಲಿ.
ಹಾಂ sir. ಹಾಂ ಸರ್.
ಆದರೆ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ, ಇಂತಹ ಸಂದರ್ಭಕ್ಕೆ ಹೊಂಚಾಕಿ ಕೂತಿರ್ತಾರೆ ಕಳ್ಳರು.
ಹಾಂ ಸರ್.
ಒಂದು ಮನೆ ಕಳ್ತನ ಆಯ್ತು ಅಂದ್ರೆ ಆ ನೋವು ಹೇಗಿರುತ್ತೆ ಅಂತಂದ್ರೆ, ಲೈಕ್ ಅಮ್ಮ ಏನೋ ಪ್ರೀತಿಯಿಂದ ಮದುವೆಗೆ ಗಿಫ್ಟ್ ಕೊಟ್ಟಿರ್ತಾರೆ, ತಂದೆ ಏನೋ ಇದು ನನ್ನ ಮಗಳಿಗೆ ಅಂತ ಮಾಡ್ಸಿರ್ತಾರೆ, ಅಥವಾ ಹಸ್ಬೆಂಡ್ದು ಅದು ಮೊದಲನೇ ಗಿಫ್ಟ್ ಇರುತ್ತೆ ಜೀವನದಲ್ಲಿ ಕೊಡ್ಸಿರೋದು.
ಹೌದು ಸರ್. ಹಾಂ ಸರ್.
ಇಂಥದ್ದೆಲ್ಲ ವ್ಯಾಲ್ಯೂಬಲ್ಸ್ನ ಟ್ರಿಪ್ ಹೋಗೋ ಖುಷಿನಲ್ಲಿ ಮರ್ತೋಗ್ಬಿಟ್ಟು ಇಟ್ಬಿಟ್ಟು ಥೆಫ್ಟ್ ಆಗ್ಬಿಡುತ್ತೆ. ಕಳ್ತನ ಆದಾಗ ಆ ನೋವು ತುಂಬಾ ಇರುತ್ತೆ. ಹಾಗಾದ್ರೆ ಈ ಕಳ್ತನ ಅನ್ನೋದನ್ನ ನಾವು ತಡಿಬೇಕಾದ್ರೆ ಏನ್ ಮಾಡ್ಬೇಕು? ನೀವೊಂದು ಸ್ವಲ್ಪ ಟಿಪ್ಸ್ ಕೊಡಿ ಹೀಗೆ.
ಸರ್, ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಕಡೆಯಿಂದ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಕೂಡ ರಾಜೇಶ್ ಅಂತ. ನಮ್ಮ ಸಾಹೇಬ್ರು ಹೇಳ್ದಂಗೆ ಇವಾಗೆಲ್ಲ ಎಕ್ಸಾಮ್ಸ್ಗಳು ನಡೀತಿದೆ. ಎಲ್ಲ ಎಕ್ಸಾಮ್ ಮುಗ್ದಾದ್ಮೇಲೆ ಸಮ್ಮರ್ ಹಾಲಿಡೇಸ್ ಅಂತ ಎಲ್ಲ ಹೊರಗಡೆ ಹೋಗೋದಿರುತ್ತೆ. ಈಗ ಈ ಯುಗಾದಿ ಮುಗಿದ ನಂತರ ಜಾತ್ರೆಗಳು ತುಂಬ ಇರುತ್ತೆ. ಜಾತ್ರೆಗಳು, ಹಬ್ಬಗಳು ಎಲ್ಲ ಊರಿಗೆ, ಎಲ್ಲ ಸಾಮಾನ್ಯ ಬೆಂಗಳೂರಲ್ಲಿರೋರು ಅಥವಾ ಊರಲ್ಲಿರೋರು ಹೊರಗಡೆ ಹೋಗ್ತಾರೆ, ಅವರ ಸ್ವಂತ ಊರುಗಳಿಗೆ, ಮನೆಗಳಿಗೆ ಹೋಗ್ತಾರೆ. ಅಂತ ಹೋಗೋ ಸಂದರ್ಭದಲ್ಲಿ ತಮ್ಮ ಮನೇಲಿರುವಂತಹ ವಸ್ತುಗಳನ್ನ ಸ್ವಲ್ಪ ಹಾಗೆ ಇಟ್ಟು ಇದ್ರ ಕಡೆ ಗಮನ ಕೊಡದೆ ಹಾಗೆ ಹೋಗ್ಬಿಡುವಂಥ ಸಂದರ್ಭಗಳಿದೆ. ಇಂಥ ಟೈಮಲ್ಲಿ ಕಳ್ತನಗಳಾಗೋದು ಸೊ ಸ್ವಲ್ಪ ಸಾಮಾನ್ಯವಾಗ್ಬಿಟ್ಟಿರುತ್ತೆ. ಸೊ ಇಂಥ ಟೈಮಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನ ಏನು ತಗೋಬೇಕು ಅಂತ, ಸೊ ಮೊದಲನೆಯ ಆಗಿ ಮನೆಗಳಿಗೆ ದೊಡ್ಡ ದೊಡ್ಡ ಬೀಗಗಳನ್ನ ಹಾಕೊಂಡು ಹೋಗ್ಬಿಟ್ರೆ ತುಂಬಾ ಏನೋ ಸೇಫ್ ಅಂತ ಹೇಳಿ ಹೊರಗಡೆ ಕಾಣಿಸೋ ಕಾಣಿಸೋ ಥರ ಬೀಗಗಳನ್ನ ಹಾಕೊಂಡು ಹೋಗೋದು ತಪ್ಪು. ಅದು ನಾವು ಯಾರಿಗೋ ದೊಡ್ಡದಾಗಿ ಸಿಗ್ನಲ್ ಕೊಟ್ಟಂಗಾಗುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಿ ಸಾಧ್ಯ ಆದಷ್ಟು ಇನ್ಸೈಡ್ ಲಾಕರ್ಗಳು ಬರುತ್ತೆ, ಅದನ್ನ ಹಾಕೊಂಡದನ್ನ ಅಭ್ಯಾಸ ಮಾಡಬೇಕು. ಹೊರಗಡೆಯಿಂದ sir ಹಾ ಡೋರ್ ಲಾಕ್ ಅದನ್ನ ಹಾಕೊಳ್ಳೋದನ್ನ ಇದು ಮಾಡ್ಕೊಬೇಕು, ಅದನ್ನ ಅಳವಡಿಸ್ಕೊಬೇಕು.
Door locks, door locks.
ಸೊ ಹೊರಗಡೆಯಿಂದ ಒಳಗಡೆ ಇದಾರೆ ಅನ್ನೋ ತರ ಫೀಲ್ ಆಗಬೇಕು. ಸೊ ಯಾರೇ ನೋಡಿದ್ರು ಒಳಗಡೆ ಯಾರೋ ಇದಾರೆ ಅಂತಾನೆ ಯಾವಾಗಲೂ ಫೀಲ್ ಆಗಬೇಕು. ಸೊ ಸಾಮಾನ್ಯವಾಗಿ ನೈಟ್ ಟೈಮಲ್ಲಿ ಒಂದು ಲೈಟ್ ನೀವು ಮನೇಲಿ ಇಲ್ಲ ಅಂತಂದ್ರು ಸೊ ಯಾರಿಗೋ ಹೇಳೋ ಯಾವ ಥರ ಮಾತ್ರ ಮಾಡಿ ಲೈಟ್ ಆನಲ್ಲಿರೋ ಥರ ಮಾಡ್ಕೊಬೇಕು. ಮತ್ತೆ ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಬೆಲೆ ಬಾಳುವ ವಸ್ತುಗಳು, ಒಡವೆ, ಚಿನ್ನ, ಬೆಳ್ಳಿ, ಹಣಗಳನ್ನ ಕಬೋರ್ಡ್ನಲ್ಲಿ ಮತ್ತೆ ಯಾವುದಾದ್ರೂ ಬೀರುನಲ್ಲಿ ಇಟ್ಟೋಗೋದು ಸಾಮಾನ್ಯ ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಬೇಕು. ಸೊ ಯಾರೇ ಇನ್ ಕೇಸ್ ಒಳಗಡೆ ಬಂದ್ರು ಫಸ್ಟ್ ನೋಡೋದು ಅದೇ ಆಗಿರುತ್ತೆ. ಹಾಗಾಗಿ ಗೊತ್ತಾಗದೇ ಇರುವಂತ ಜಾಗಗಳಲ್ಲಿ ಇಡೋ ಥರದನ್ನ ಸ್ವಲ್ಪ ನೀವು ವ್ಯವಸ್ಥೆ ಮಾಡ್ಕೊಬೇಕು. ಸೊ ಅದು ಆಗಿಲ್ಲ ಅಂತಂದ್ರೆ ಹೋಗೋ ಟೈಮಲ್ಲಿ ನಿಮಗೆ ತುಂಬಾ ನಂಬಿಕೆ ಇರುವಂತಹ ನಿಮ್ಮ ಸ್ನೇಹಿತರು, ಅಕ್ಕಪಕ್ಕ ಇರೋರು, ಅವ್ರ ಬಳಿ ಕೊಟ್ಟು ಹೋಗೋದು ಇದು ಸ್ವಲ್ಪ ಇದ ಸೇಫ್ ಅಂತ ಅನ್ಕೋಬೇಕು. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರು ಬ್ಯಾಂಕ್ ಲಾಕರ್ಗಳಿದ್ರೆ ಬ್ಯಾಂಕ್ ಲಾಕರ್ಗಳಲ್ಲಿ ಇಡೋದು ಸ್ವಲ್ಪ ಸೇಫ್ ಅಂತ ಅನ್ಸುತ್ತೆ. ಇದನ್ನು ಹೊರತುಪಡಿಸಿ ನಿಮ್ಮ ಮನೆಗಳಿಗೆ ಏನಾದರೂ ನೀವು ನ್ಯೂಸ್ ಪೇಪರು ಅಥವಾ ಹಾಲು ಇದನ್ನ ಹಾಕ್ಸ್ಕೊಳ್ಳೋ ಥರ ಇದ್ರೆ ಅವರಿಗೆ ನೀವು ಹೇಳ್ಬಿಡ್ಬೇಕು, ಸೊ ನಾವು ಊರಿಗೆ ಹೋಗ್ತಿದೀವಿ, ಈ ಇಷ್ಟು ದಿನ ಇಲ್ಲಿಂದ ಇಲ್ಲಿವರೆಗೂ ನಾವು ಮನೇಲಿ ಇರೋದಿಲ್ಲ, ಸೊ ಆ ದಿನಗಳಲ್ಲಿ ನೀವು ನ್ಯೂಸ್ ಪೇಪರ್ನ ಹಾಕೋದು ಅಥವಾ ಹಾಲನ್ನ ಹಾಕೊಳ್ಳೋದು ಬೇಡ ಅಂತ ಹೇಳ್ಬೇಕು. ಇನ್ ಕೇಸ್ ಅವ್ರಿಗೆ ನೀವು ಹೇಳಿಲ್ಲ ಅಂತಂದ್ರೆ ನ್ಯೂಸ್ ಪೇಪರ್ ಅಥವಾ ಹಾಲಿನ ಪ್ಯಾಕೆಟ್ ಮನೆ ಮುಂದೆ ಬಿದ್ದಿರುತ್ತೆ. ಸೊ ಯಾರು ತಗೊಂಡಿಲ್ಲ ಅಂತಂದ್ರೆ ಅದಲ್ಲೇ ಬಿದ್ದಿದೆ ಅಂತಂದ್ರೆ ಸೊ ಅವ್ರಿಗೆ ಈ ಮನೇಲಿ ಯಾರು ಇಲ್ಲ ಅಂತ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಇದು ಸ್ವಲ್ಪ ಬೇರೆದಕ್ಕೆ ನಾವು ಅವಕಾಶ ಕೊಟ್ಟಂಗಾಗುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಗುತ್ತೆ ಸರ್. ಮತ್ತೆ ನೀವು ಮತ್ತೆ ನಮ್ಮ ಸರ್ ಹೇಳಿ.
ಓಕೆ, ವೆಲ್, ರಾಜೇಶ್ ಅವರು ಸ್ವಲ್ಪ ವ್ಯಾಲಿಡ್ ಪಾಯಿಂಟ್ಸ್ ಶೇರ್ ಮಾಡಿದ್ದಾರೆ. Just to sum up quickly the same thing. ಮೊದಲನೇದಾಗಿ ನೀವು ಲಾಕರ್ನ ಯೂಸ್ ಮಾಡಲೇಬೇಕು. ತುಂಬಾ ಇಂಪಾರ್ಟೆಂಟ್ ಇಷ್ಟ, ಬೇರೆ ಏನಿಲ್ಲ. ಚಿನ್ನ, ಬೆಳ್ಳಿ, ದುಡ್ಡು, ಈ ಮೂರೇ ವ್ಯಾಲ್ಯೂಬಲ್ ಅಂತಂದ್ರೆ. ಈ ಮೂರನ್ನ ನಿಮ್ಮ ಮನೆಯಿಂದ ಹೊರಗಡೆ ಹೋಗುವಂತ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರು, ಸಂಬಂಧಿಕರ ಮನೇಲಿ ನೋಡಪ್ಪ ಇಷ್ಟಿದೆ ಅಂತೇಳಿ ಒಂದು ಲಿಸ್ಟ್ ಬರ್ಕೊಂಡು ಆ ಲಿಸ್ಟ್ನ ಅದ್ರಲ್ಲೂ ಹಾಕ್ಬಿಟ್ಟು ನೀವು ಒಂದು ಲಿಸ್ಟ್ ಇಟ್ಕೊಂಡು ಕೊಟ್ಬಿಟ್ಟು ಹೋಗಿ, ಸಿಂಪಲ್, ಬಂದ್ಮೇಲೆ ತಗೊಳ್ಳಿ, ಮುಗೀತು. ಇಲ್ಲ ದಯವಿಟ್ಟು ಬ್ಯಾಂಕ್ ಲಾಕರ್ನ ನೀವು ಯೂಸ್ ಮಾಡಿ, ಅದು ತುಂಬಾ ಸೇಫ್. ಅದು ಇವೆರಡೂ ಆಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಪಕ್ಕದ ಮನೆಯವ್ರಿಗಾದ್ರೂ ಹೇಳಿ ಕೊಟ್ಬಿಟ್ಟು ಹೋಗುವಂಥದ್ದು ಒಳ್ಳೇದು. ಯಾವುದೇ ಕಾರಣಕ್ಕೆ ಮನೇಲಿ ಇಟ್ಬಿಟ್ಟು ಹೋಗುವಂಥ ರಿಸ್ಕ್ ತಗೋಬೇಡಿ. ತುಂಬಾ ಎಮರ್ಜೆನ್ಸಿ ಇತ್ತು, ಹೋಗ್ಲೇಬೇಕಾಯ್ತಂದ್ರೆ think something out of the box. So ಎಲ್ಲಿ ಇಟ್ಟರೆ ಸಾಮಾನ್ಯಕ್ಕೆ ಸಿಗಲ್ಲ ಅನ್ನೋ ಥರದ ಒಂದು ಸಣ್ಣ ಆಲೋಚನೆ ಇಟ್ಕೊಂಡು ಅದನ್ನ ಮಾಡ್ಬಿಟ್ಟು ಹೋಗುವಂಥದ್ದು ಮಾಡಿ. ಆಮೇಲೆ apart from all these things, ಇನ್ನೊಂದು, ಯಾರೆಲ್ಲ ಇವತ್ತಿನ ದಿವಸ ಈ ಕಾರ್ಯಕ್ರಮನ ನೋಡ್ತಾ ಇದ್ದೀರಾ, this is ಒಂದು ನಾಲೆಡ್ಜ್. ಇದನ್ನ ನೀವು ಶೇರ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ಅವೇರ್ನೆಸ್ ಬರುತ್ತೆ. ಇನ್ನೊಬ್ರು ಯಾರೋ ಕಳ್ತನ ಆಗುವಂಥದ್ದು ಅವಾಯ್ಡ್ ಆಗುತ್ತೆ. ಅವಾಯ್ಡ್ ಆಗಿದ್ದೆಲ್ಲೂ ಗೊತ್ತಾಗಲ್ಲ, ಅದ್ರ ಅವಾಯ್ಡ್ ಆಯ್ತು ಅಂತಂದ್ರೆ ಅದಕ್ಕಿಂತ ಈ ಪರ್ಪಸ್ ಸರ್ವ್ ಆಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮ ನೋಡ್ತಾ ನೋಡ್ತಾನೆ ಸಾಧ್ಯ ಆಯಿತು ಅಂತಂದ್ರೆ ಈ ಲೈವ್ ವಿಡಿಯೋನ ಶೇರ್ ಮಾಡಿ. ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಈಗ ಹೇಳಿದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಯಾವ್ದಾದ್ರು ಮನೆ ನೀವು ಬಾಡಿಗೆ ತಗೊಳ್ತೀರಾ, ಹೊಸದಾಗಿ ಬಾಡಿಗೆಗೆ ಹೋದಾಗ ದಯವಿಟ್ಟು ನೀವು ಆ ಓನರನ್ನು ನಿಮ್ಗೆ ಕೊಡ್ತಾರೆ ಎರಡು ಕೀ ಇದೆ, ಎರಡು ಕೀನು ಇಲ್ಲಿದೆ ಅಂತ. ದಯವಿಟ್ಟು ನನ್ನ ಪ್ರಕಾರ ನೀವು ಲಾಕ್ನ ಚೇಂಜ್ ಮಾಡಿ. ಯಾವುದೇ ಮನೆಗೆ ಹೊಸದಾಗಿ ಬಾಡಿಗೆಗೆ ಹೋದಾಗ ಆ ಮನೆದ ಲಾಕ್ನ ದಯವಿಟ್ಟು ಚೇಂಜ್ ಮಾಡಿ. ಅಥವಾ ನೀವು ಈಗಾಗಲೇ ಯಾವ್ದಾದ್ರು ಒಂದು ಮನೆಗೆ ಬಾಡಿಗೆಗೆ ಹೋಗಿದ್ರೆ, ಆಲ್ರೆಡಿ ಅಲ್ಲಿದ್ರೆ, ಇದ್ರ ಸಹಿತ ಸೇಫ್ ಆಗಿದ್ರು ಸಹಿತ ನನ್ನ personal advice, it is always better ಹೊಸ ಲಾಕ್ನ ಹಾಕೊಳ್ತಕ್ಕಂಥದ್ದು ಸೇಫ್ ಆಗಿ. ಯಾಕಂದ್ರೆ ಕೆಲವು ಬಾರಿ ಕೆಲವು ಬಿಲ್ಡಿಂಗ್ ಓನರ್ಸ್ ಮನೆ ಕಟ್ಟಿದಾದ್ಮೇಲೆ ಟು let ಅಂತ ಬೋರ್ಡ್ ಹಾಕ್ತಾರೆ. ಮನೆ ಬಾಡಿಗೆಗೆ ಬರೋರ್ನ ಅವರೇ ಪರ್ಸನಲ್ ಆಗಿ ತೋರ್ಸಕ್ಕಾಗಲ್ಲ, ಯಾರೋ ಒಬ್ರ ಕಡೆ ಕೀ ಕೊಟ್ಟಿರ್ತಾರೆ, ಬಂದವ್ರಿಗೆ ತೋರಿಸಿ ಅಂತ. ಆ ಬಂದಂತವ್ರು ಆ ಕೀನ ನೋಡ್ಕೊಂಡು ಮನೆ ಬಾಡಿಗೆಗೆ ಬರೋ ಉದ್ದೇಶ ಇಲ್ದಿರ ಬೇರೆ ಉದ್ದೇಶಕ್ಕೆ ಬಂದು ಅದೇ ಕೀನ ಅವ್ರು ಬಂದು ನೋಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅದನ್ನ ಡೂಪ್ಲಿಕೇಟ್ ಮಾಡುವಂಥದ್ದು ಅಥವಾ ಮುಂದಿನ ದಿನಗಳಲ್ಲಿ ಅದು ಮಿಸ್ಯೂಸ್ ಆಗುವಂತ ಅವಕಾಶ ಇರುತ್ತೆ. ಕೀ ಅಲ್ಲೇ ಇರುತ್ತೆ, ನಿಮ್ಮ ಹತ್ರನೇ ಕೀ ಇರುತ್ತೆ, ಬಟ್ ಮನೇಲಿ ಕಳ್ತನ ಆಗಿರುತ್ತೆ, ಬಾಗಿಲು ಹೊಡೆದಿರಲ್ಲ, ತೆಗೆದಿರಲ್ಲ. ಸೊ ಇಂಥದನ್ನೆಲ್ಲ ತಪ್ಪಿಸ್ಬೇಕು ಅಂತಂದ್ರೆ ದಯವಿಟ್ಟು ನೀವು ಬಿಲ್ಡಿಂಗ್ ಓನರ್ಸ್ ಏನಿದ್ದೀರಾ, ಯಾರೇ ಮನೆ ಬಾಡಿಗೆಯವರು ಬಂದು ಮನೆ ನೋಡಕ್ಕೆ ಅಂತ ಬಂದ್ರೆ ಅವ್ರ ಕೈಲಿ ಕೀನ ಕೊಡಬೇಡಿ. ನೀವೇ ಖುದ್ದು ಬಂದು ಡೋರ್ ಓಪನ್ ಮಾಡಿ ಅವ್ರಿಗೆ ತೋರಿಸಿ, ನೀವೇ ಅದನ್ನ ಲಾಕ್ ಮಾಡಿ ಇಟ್ಕೊಳ್ಳಿ. ಯಾವ ಕಾರಣಕ್ಕೂ ಕೀ ಯಾರಿಗೂ ಸಿಗಬಾರ್ದು, ನಂಬರ್ ಒನ್. ಮತ್ತೆ ಎರಡನೇದು, ಹೊಸದಾಗಿ ಮನೆ ಬಾಡಿಗೆಗೆ ಹೋದ್ರೆ ಅಥವಾ ಹಿಂದೆನೇ ಯಾರನ್ನ ಬಾಡಿಗೆ ಇದ್ದು ಹೋಗಿದ್ರೆ ಮನೆಗೆ ಹೋದಂಥವ್ರು ದಯಮಾಡಿ ಒಂದು ಒಳ್ಳೆ ಬೀಗನ, ಕ್ವಾಲಿಟಿ ಇರ್ತಕ್ಕಂಥ ಲಾಕ್ನ ಚೇಂಜ್ ಮಾಡಿಸಿ ಹೊಸದು ಹಾಕ್ಸ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಹೊಸ ಬೀಗ ಇದ್ರು. ಈಗಿನ ಪರಿಸ್ಥಿತಿನಲ್ಲಿ ಬೆಂಗಳೂರು ಅಂತ ನಗರದಲ್ಲಿ ಮನೇಲಿ ಇಬ್ರು ಕೆಲಸಕ್ಕೆ ಹೋಗ್ತೀರ, ಹಸ್ಬೆಂಡ್ ಅಂಡ್ ವೈಫ್. ಹೋಗುವಂತ ಸಂದರ್ಭದಲ್ಲಿ ಒಂದು ಕೀ ಎಲ್ಲೋ ಮಿಸ್ ಆಗಿರುತ್ತೆ. ಆದ್ರೆ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಏನು ಅಂತಂದ್ರೆ ಪಾಟ್ ಕೆಳಗಡೆ ಇಡ್ತೀನಿ, ಸರ್ಜಾ ಮೇಲೆ ಇಡ್ತೀನಿ, ಕಿಟಕಿ ಕಡೆ ಇಡ್ತೀನಿ, ಇಂಥ ಕಡೆ ಕೈ ಹಾಕಿದ್ರೆ ಸಿಗಬೇಕು, ಅದು ನಮಗೆ ಮಾತ್ರ ಗೊತ್ತಿರುತ್ತೆ ಸೀಕ್ರೆಟ್ ಅಂತ.
ಯಾವ ಸಂದರ್ಭದಲ್ಲಿ ಯಾರು ನಿಮ್ಮನ್ನು ನೋಡಿರ್ತಾರೆ ನಿಮಗೆ ಗೊತ್ತಿರಲ್ಲ. ಏನೋ ಬೈ ಚಾನ್ಸ್ ಕಳ್ತನ ಮಾಡೋ ಐಡಿಯಾ ಆ ಕಡೆ ಓಡಾಡೋವಾಗ ಕಾಣಿಸ್ತಂತಂದ್ರೆ ನೀವು ಹೋಗಿ ಹತ್ತು ನಿಮಿಷದಲ್ಲಿ ಅವ್ನು ಕಳ್ತನ ಮಾಡ್ಕೊಂಡು ಹೋಗ್ತಾನೆ. ಯೋಚನೆ ಮಾಡಿ, ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀರ. ಚಿನ್ನದ ಬೆಲೆ ಏನು ಕಡಿಮೆ ಇದೆ ಇವತ್ತು? ಸಾವಿರ ರೂಪಾಯಿ ಇದೆ ಒಂದು ಗ್ರಾಮ್ ಚಿನ್ನ. ಈ ರೀತಿ ಇರುವಾಗ ಒಂದು ಹತ್ತು ಗ್ರಾಮ್ ಕಳ್ಕೊಂಡ್ರು ನೀವು ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಅದ್ರ ಬದಲು ಕೇರ್ಫುಲ್ ಆಗಿರೋದು ಒಳ್ಳೇದಲ್ವಾ? ಸೊ ಈ ಕಾರ್ಯಕ್ರಮದ ಉದ್ದೇಶನೇ ಇಷ್ಟು. ದಯವಿಟ್ಟು ಕೇರ್ಫುಲ್ ಆಗಿರಿ, ಬಿ ಅಲರ್ಟ್. ನೀವು ಹೊರಗಡೆ ತರಕಾರಿ ತರಕ್ಕೆ ಹೋಗ್ತೀನಿ, ಶಾಪಿಂಗ್ ಮಾಡಕ್ಕೆ ಹೋಗ್ತೀನಿ ಅಂತಂದ್ರೂ ಅಂತಹ ಸಂದರ್ಭದಲ್ಲೂ ಸಹ ನೀವು ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೇದು. ಅಕ್ಕಪಕ್ಕದವ್ರಿಗೆ ನಿಗಾ ವಹಿಸಕ್ಕೆ ಕೇಳಿ. ಮತ್ತೆ ಯಾವುದೇ ಬಿಲ್ಡಿಂಗ್ ಅಲ್ಲಿ ಏಳೆಂಟು ಮನೆಗಳನ್ನ ಬಾಡಿಗೆ ಕೊಟ್ಟಿದ್ದಾರೆ ಅಂದ್ರೆ ದಯವಿಟ್ಟು ನಿಮ್ಮ ಬಿಲ್ಡಿಂಗ್ ಓನರ್ ಹೇಳಿ ಸಿ ಸಿ ಕ್ಯಾಮ್ರಾ ಹಾಕ್ಸ್ಲೇಬೇಕು ಅಂತ. ಆ ಸಿ ಸಿ ಕ್ಯಾಮ್ರಾ ಬಾಗಿಲಿಗೆ ಮತ್ತೆ ರಸ್ತೆಗೆ ಮತ್ತೆ ಬಂದು ಹೋಗೋ ದಿಕ್ಕುಗಳಿಗೂ ಇರಬೇಕು. ಎಷ್ಟೋ ಜನ ದುಡ್ಡು ಉಳಿಸೋದಕ್ಕೆ ಒಂದು ಕ್ಯಾಮ್ರಾ ಹಾಕ್ತಾರೆ, ಒಂದು ಕ್ಯಾಮ್ರಾ ಬಂದು ಇನ್ನೊಂದು ಮೂರು ಕ್ಯಾಮ್ರಾ ಹಾಕ್ತಾರೆ, ಏನಾಗುತ್ತೆ ಗಂಟು. ಅಂಗಡಿ ಇಟ್ಕೊಂಡಿರ್ತಾರೆ, ಬರೀ ಅವ್ರ ಗಲ್ಲಕ್ಕೆ ಹಾಕ್ಸ್ಕೊಂಡಿರ್ತಾರೆ ಕ್ಯಾಮ್ರಾ, ಆ ಕ್ಯಾಶ್ ಹೋಗುತ್ತೆ ಅಲ್ಲಿ ಮಾತ್ರ ಅಂತ. ರೋಡ್ ಇರೋದು ಬೇಡವಾ? See, public safety is important. Public safety ಅಂದ್ರೆ ಬರೀ ನಿಮ್ಮ ಅಂಗಡಿ ದುಡ್ಡು ಅಂತಲ್ಲ, ಪ್ರತಿಯೊಬ್ಬರು ರೋಡ್ ಫೋಕಸ್ ಮಾಡೋ ತರ ಒಂದೊಂದು ಕ್ಯಾಮ್ರಾ ದಯವಿಟ್ಟು ಹಾಕ್ಸಿ. ಪ್ರತಿ ರೋಡ್ ರೋಡಲ್ಲೂ ಕ್ಯಾಮ್ರಾ ಇತ್ತು ಅಂತಂದ್ರೆ ಆ ಆರೋಪಿನ ಪತ್ತೆ ಮಾಡೋ ಸುಲಭ ಆಗುತ್ತೆ. ಆ ಆರೋಪಿ ಸಿಕ್ಕಾಕೊಳ್ತಾನೆ ಅಂತ ಗೊತ್ತಾದ್ರೆ ಅವ್ನು ಕಳ್ತನ ಮಾಡೋದು ಬಿಡ್ತಾನೆ. ಸೊ ಟೆಕ್ನಾಲಜಿ ಮುಂದುವರೆದಿದೆ. ದಯಮಾಡಿ ಇದು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಪ್ರತಿಯೊಬ್ಬರು ಸಿ ಸಿ ಕ್ಯಾಮ್ರಾನ ಹಾಕ್ಸ್ಕೋಬೇಕು. ಹಾಕ್ಸುವಾಗ ಆ ಕ್ಯಾಮ್ರಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆಯಾ ನೋಡಬೇಕು. ಕ್ಯಾಮ್ರಾ ಈಗಾಗಲೇ ಹಾಕ್ಸ್ಕೊಂಡಿರೋರು ನಿಮ್ ಕ್ಯಾಮ್ರಾ ವರ್ಕ್ ಆಗ್ತಾ ಇದೆಯಾ ಚೆಕ್ ಮಾಡ್ಕೊಳ್ಳಿ. ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಈ ಕೂಡಲೇ ರಿಪೇರಿ ಮಾಡಿಸಿ. ಮತ್ತೆ ಕ್ಯಾಮ್ರಾಸ್ ಹಾಕುವಾಗ ನೈಟ್ ವಿಷನ್ ಮೋಡ್, ರಾತ್ರಿ ಹೊತ್ತು ಅದು ನೀಟಾಗಿ ಕವರ್ ಆಗುತ್ತಾ ಚೆಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಹಾರ್ಡ್ ಡಿಸ್ಕ್ ಅಲ್ಲಿ ಮೆಮರಿ ಅಟ್ಲೀಸ್ಟ್ ಹದಿನೈದು ದಿವಸಕ್ಕೆ ಕಡ್ಡಾಯವಾಗಿ ಇದೆಯಾ, ಮಿನಿಮಮ್ ಫಿಫ್ಟೀನ್ ಡೇಸ್ ಇದೆಯಾ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ವೆಲ್, ಸಾಕಷ್ಟು ಜನ ವ್ಯಾಲ್ಯೂಬಲ್ ಇನ್ಫಾರ್ಮೇಶನ್ ಕೊಡ್ತಾ ಇದೀರಾ ಅಂತ ಹೇಳ್ತಾ ಇದ್ದೀರಾ, thank you very much. But ಹಾಗೇನೆ ತುಂಬಾ ಇಂಪಾರ್ಟೆಂಟ್ ಏನು ಅಂತಂದ್ರೆ ಬ್ಯಾಂಕ್ ಅಂತ ಒಂದಿರುತ್ತೆ, ಆ ಬ್ಯಾಂಕಲ್ಲಿ ಲಾಕರ್ ಅಂತ ಒಂದಿರುತ್ತೆ, ದಯಮಾಡಿ ಅದನ್ನು ಉಪಯೋಗಿಸಿಪಾ. ಏನ್ ಪ್ರಾಬ್ಲಮ್ ಇದೆ? ನಿಮ್ಮ ಮನೆಯಲ್ಲಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಚಿನ್ನ ಇಟ್ಕೊಂಡಿರ್ತೀರ, ಡೈಲಿ ಎಷ್ಟು ಯೂಸ್ ಮಾಡಬೇಕು ಅಷ್ಟು ಮಾತ್ರ ಇಟ್ಕೊಳ್ಳಿ, ಇನ್ನು ಉಳಿಕೆ ದಿನ ದಯವಿಟ್ಟು ಸೇಫ್ ಆಗಿಡಿ. ಅದ್ರಲ್ಲಿ ನೀವು ಊರಿಗೆಲ್ಲ ಹೋಗ್ತೀರಾ, ಹೊರಗಡೆ ಹೋಗ್ತೀರಾ ಅಂತಂದಾಗ ಸ್ವಲ್ಪ ಟೈಮ್ ಮಾಡ್ಕೊಂಡು ಬ್ಯಾಂಕ್ ಲಾಕರ್ನ ಯೂಸ್ ಮಾಡಿ. ಇದು ನಮ್ಮ ಕಡೆಯಿಂದ ನಿಮ್ಗೆಲ್ಲರಿಗೂ ಒಂದು ರಿಕ್ವೆಸ್ಟ್. ಇದನ್ನು ನೀವು ದಯವಿಟ್ಟು ಸಜೆಷನ್ ಅಂತ ತಗೋಬೇಡಿ, ಅಡ್ವೈಸ್ ಅಂತ ತಗೋಬೇಡಿ, ಗೈಡ್ ಅಂತ ತಗೋಬೇಡಿ, ರಿಕ್ವೆಸ್ಟ್ ಅಂತ ತಗೊಳ್ಳಿ. ನಾವು ನಿಮ್ಮನ್ನ ನಿಮ್ಮ ಒಡವೆನ ನೀವು ಸೂಪರ್ ದಯವಿಟ್ಟು ಕೇರ್ಫುಲ್ ಆಗಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದೀವಿ. ಮತ್ತೆ ಇದರ ಜೊತೆಗೆ ತುಂಬಾ ಎಮರ್ಜೆನ್ಸಿ ಹೋಗಬೇಕಾಯ್ತು ಅಥವಾ ಏನೋ ಒಂದು ಪರಿಸ್ಥಿತಿ ಇತ್ತು ಅಂತಂದ್ರೆ ನೀವು ನಿಮ್ಮ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಒಂದು ಮಾಹಿತಿ ಕೊಡ್ಬೋದು, ನಾವು ಈ ತರ ಊರಿಗೆ ಹೋಗ್ತಾ ಇದೀವಿ, ಸ್ವಲ್ಪ ನಿಗಾ ವಹಿಸಿ ಅಂತ. ಬೀಟ್ ಕಾನ್ಸ್ಟೇಬಲ್ಸ್ ಯಾರನ್ನ ಹೋಗ್ತಕ್ಕಂಥವ್ರು ಒಂದು ವಿಸಿಟ್ ಅಲ್ಲಿ ಕೊಡ್ಬೋದು. ಬಟ್ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ನಿಮ್ಮ ಸೇಫ್ಟಿನ ನೀವು ನೋಡ್ಕೋಬೇಕು. ನಾವಿದ್ದೀವಿ ಖಂಡಿತ, ಪೊಲೀಸರು ಇಲ್ಲ ಅಂತಲ್ಲ, ಪೊಲೀಸ್ ಇಲಾಖೆ ಇದೆ. ಆ ಪೊಲೀಸ್ ಇಲಾಖೆ ಇರೋದ್ರಿಂದನೇ ಇಷ್ಟೊಂದು ಜನ ಸೇಫ್ ಆಗಿದ್ದಾರೆ, not because of the lock, ಬೀಗದಿಂದಲ್ಲ. But ಆದರೂ ಸಹಿತ ನಾವು ಕೇರ್ಫುಲ್ ಆಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಸೊ ಹಾಗಾಗಿ ದಯವಿಟ್ಟು ಎಚ್ಚರಿಕೆಯಿಂದ ಇರಿ, ಕೇರ್ಫುಲ್ ಆಗಿರಿ. ನಿಮ್ಮ ಒಡವೆ ಮತ್ತು ನಿಮ್ಮ ಹಣ ಜೋಪಾನ, ಸೊ ಅದು ಬಹಳ ಮುಖ್ಯ. ದಯವಿಟ್ಟು ಯಾರು ಅದನ್ನು ಕಳ್ಕೊಂಡು ನೋವು ಪಡಬೇಡಿ. ಕಳ್ತನ ಆದ ನಂತರ ಪೊಲೀಸ್ ಇಲಾಖೆ ಇರುತ್ತೆ, ಪತ್ತೆ ಮಾಡೋ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ಸಾಕಷ್ಟು ಕೇಸುಗಳು ಪತ್ತೆನೂ ಆಗಿದೆ, ಪತ್ತೆನೂ ಆಗುತ್ತೆ. ಬಟ್ ಅದಕ್ಕೆ ಆಗ್ತಕ್ಕಂತಹ ನೋವೆಷ್ಟು, ಅದ್ರ ಬದಲು ನಾವು ಅವಾಯ್ಡ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಓಕೆ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ ಪೊಲೀಸ್. ಒಳ್ಳೆಯದಾಗಲಿ. Thank you Rajesh, thanks.